ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ನವಿತಾ ಜೈನ್ ಮಾತಾಡ್ತಾ ಇದ್ದೀನಿ, ನ್ಯೂಸ್ 18 ಕನ್ನಡದ ಆಂಕರ್. ಕರ್ನಾಟಕದ ವಿಧಾನಮಂಡಲ ಉತ್ತಮ ಆಡಳಿತಕ್ಕೆ ಹೆಸರುವಾಸಿಯಾಗಿದೆ. ಈ ವಿಧಾನಮಂಡಲ ಈ ಸಲ ಕಾಮನ್ವೆಲ್ತ್ ಪಾರ್ಲಿಮೆಂಟರಿ ಅಸೋಸಿಯೇಷನ್ನ 11ನೇ ವಿಭಾಗದ ಸಮಾವೇಶವನ್ನ ಆಯೋಜನೆ ಮಾಡ್ತಾ ಇದೆ. ಅದು ನಮ್ಮ ಕರ್ನಾಟಕದ ಹೆಮ್ಮೆಯ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ. ಇದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ. ಇದರ ನೇತೃತ್ವ, ಮಾರ್ಗದರ್ಶನವನ್ನು ವಹಿಸ್ತಾ ಇರುವವರು ಕರ್ನಾಟಕದ ಸಭಾಧ್ಯಕ್ಷರಾಗಿರುವಂತಹ UT Khader, ಹಾಗೆಯೇ ಸಭಾಪತಿಗಳಾಗಿರುವಂತಹ ಬಸವರಾಜ್ ಹೊರಟ್ಟಿಯವರು. ಅವರ ನೇತೃತ್ವದಲ್ಲಿ ಈ ಸಮಾವೇಶ ನಡೀತಾ ಇದೆ. ಇದೇ 11ನೇ ತಾರೀಕು ಇದರ ಉದ್ಘಾಟನೆ ನೆರವೇರೋದಕ್ಕಿದೆ. ಲೋಕಸಭಾ ಸ್ಪೀಕರ್ ಆಗಿರುವಂತಹ ಓಂ ಬಿರ್ಲಾ ಅವರು ಇದರ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ. ಈ ಸಮಾವೇಶದಲ್ಲಿ ಅವರು ಪಾಲ್ಗೊಳ್ತಾರೆ. ಹಾಗೆಯೇ ಇದರ 12 ಮತ್ತು 13ನೇ ತಾರೀಕಿನಂದು ಈ ಸಮಾವೇಶ ತಾಜ್ ವೆಸ್ಟರ್ನ್ನಲ್ಲಿ ನಡೆಯುತ್ತೆ. ಎಲ್ಲಾ ರಾಜ್ಯಗಳ ಸಭಾಪತಿಗಳು ಇದರಲ್ಲಿ ಪಾಲ್ಗೊಳ್ತಾರೆ. ಚರ್ಚೆಗಳಿರುತ್ತೆ, ಚಿಂತನ ಮಂಥನ ಇರುತ್ತೆ, ವಿಚಾರ ಸಂಕಿರಣ ಇರುತ್ತೆ, ಜನಪರ ಆಡಳಿತ ಆಗಿರ್ಬೋದು, ಹಾಗೆ ಜಾಗತಿಕ ಸಹಕಾರದ ವಿಚಾರದ ಬಗ್ಗೆ ಕೂಡ ಚರ್ಚೆ ನಡೆಯುತ್ತೆ.